ನಮಸ್ಕಾರಗಳು daneshwari Kitchen ಚಾನೆಲಿಂದ ಸುನೀತಾ CN Davanagere. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ರೀ. ಇವತ್ತು ಇದೇನಂದರೆ ಬಾಕ್ಸಲ್ಲಿ ಇರೋದು ಖಾರ ಪುಡಿ ರೀ. ಕುಟ್ಸ್ಕೊಂಬಂದಿದ್ದೀನಿ. 3 kg ಇದೆ ರೀ. ವರ್ಷಕ್ಕೂ ಒಂದು ಟೈಮ್ ಹಿಂಗೆ ಕುಟ್ಸ್ತೀನಿ ರೀ. ನನಗೆ ಒಂದು ವರ್ಷ ಒಂದು ವರ್ಷ ನಂಗೆ ಬರುತ್ತೆ. ಈ ಸತಿ ಮಾತ್ರ ನನ್ನ ತಂಗಿ ಕೊಡ್ಬೇಕಂದಿದ್ದೀನಿ ರೀ. KG ಕೊಡ, ನನ್ನ ಪಾಪು ಚಿಕ್ಕದಿದೆ, ಅವಳು ನನಗೆ ಮಾಡ್ಕೊಡೋದು ನಂದ್ರಾಗೆ ಕೊಡ್ತೀನಿ, ಬೇಡ ಅಮ್ಮನೂ ಕೊಡ್ತಾರೆ. ನಾನೊಂದು KG ಕೊಡ್ತಾಯಿದ್ದೀನಿ ರೀ. ಇದರಲ್ಲಿ ಕುಟ್ಸಿದ್ದೀನಿ ರೀ 3 kg. ವರ್ಷಕ್ಕೊಂದು ಟೈಮು ನಮ್ಗೆ ಉಪ್ಪಿನಕಾಯಿ ಚಟ್ನಿ ಪುಡಿಗಳಿಗೆಲ್ಲ ಬೇಕು ರೀ. ಇವತ್ತು ಮಸಾಲೆ ರೈಸ್ ಮಾಡ್ಬೇಕಿತ್ತಲ್ರಿ, ಖಾರ ಪುಡಿನೂ ತೋರ್ಸೋಣ ಕುಡ್ಸ್ಕೊಂಬಂದಿನಿ ನೋಡ್ರಿ. ಎಷ್ಟು ಗಮ್ ಅಂತ ಗೊತ್ತೇನ್ರಿ. ಹಾಂ, ಚೆನ್ನಾಗಿ ಒಣಗಿಸಿ ಕುಡಿಸ್ಬೇಕು ನೋಡ್ರಿ. ಎಣ್ಣೆ, ಉಪ್ಪು, ಬೆಳ್ಳುಳ್ಳಿ ಕರಿಬೇವು ಹಾಕ್ತಾರೆ, ನಾನು ಹಾಕಿಲ್ಲ, ಬರೀ ಎಣ್ಣೆ ಉಪ್ಪು ಅಷ್ಟೇ ಹಾಕಿದ್ದೀನಿ ರೀ. ಒಂದು ವರ್ಷದಂಗೆ ಬರುತ್ತೆ ನನಗೆ ಚಟ್ನಿ ಪುಡಿಗೆ, ಉಪ್ಪಿನಕಾಯಿಗೆ, ಪಲ್ಯಗಳಿಗೆ, ಸಾರುಗಳಿಗೆಲ್ಲ ಬೇಕ್ರಿ. ಇವಾಗ ಮಸಾಲ ರೈಸ್ ನೋಡ್ರಿ, ಸಿಂಪಲ್ 10 ನಿಮಿಷ ಒಳಗೆ ಮಸಾಲ ರೈಸ್ ಮಾಡೋದು. ಬಾಣಲಿ ಇಟ್ಟಿದ್ದೀನಿ ರೀ. ನಿಮ್ಗೆ ತುಪ್ಪ ಬೇಕಾ ಬೆಣ್ಣೆ ಬೇಕಂದ್ರೆ ಹಾಕೊಬೋದು ರೀ. ನಾನು ಬರೀ ಎಣ್ಣೆ ಹಾಕಿ ಮಾಡ್ತಾಯಿದ್ದೀನಿ. ನಮ್ಮ ಊರು ದಾವಣಗೆರೆಯಲ್ಲಿ ಮಧ್ಯ ಕರ್ನಾಟಕದ ಇಲ್ಲಿ 3 ದಿನದಿಂದ ಮಳೆ ಬರ್ತಿದೆ ರೀ. ಸ್ವಲ್ಪ ತಣ್ಣಗಿದೆ ರೀ. ಮಧ್ಯಾಹ್ನ ಎಲ್ಲ ಬಿಸಿಲು ಭಾಳ ಇರುತ್ತೆ. ಈ ಟೈಮ್ ಇವಾಗ ಮಳೆ 1 ಗಂಟೆ ಆಯ್ತು, 2 ತಾಸು ಆಯ್ತು ರೀ ಮಳೆ ಬರ್ತಾ ಇದೆ ನೋಡ್ರಿ. ಎಣ್ಣೆ ಹಾಕಿದ್ದೀನಿ, ಎಣ್ಣೆ ಕಾಯ್ತಾ ಇದ್ದೆ. ಈರುಳ್ಳಿ ಹಾಕ್ತೀನಿ ರೀ, ಉದ್ದುದಕ್ಕೆ ಹೆಚ್ಚಿ ಇಟ್ಕೊಂಡಿದ್ದೀನಿ ಈರುಳ್ಳಿ. ನೀವು ಜೀರಾ ರೈಸ್, ಮಾಮೂಲಿ ರೈಸ್ ಯಾವ್ದಿರುತ್ತೆ ಅದರಲ್ಲೆಲ್ಲ ಮಾಡ್ಬೋದು ರೀ. ರೈಸ್ ಐಟಮ್ ತುಂಬ ರೆಸಿಪಿ ತೋರಿಸಿದ್ದೀನಿ ರೀ. ಇದು ಮಸಾಲ ರೈಸ್ ತುಂಬ ಅರ್ಜೆಂಟಲ್ಲಿ ಮಾಡ್ತಾಯಿದ್ದೀನಿ. ಇದು ಹಸಿರು ಸ್ಮೆಲ್ಲೆಲ್ಲ ಹೋಗ್ಬೇಕ್ರಿ. ಸ್ವಲ್ಪ ರೋಸ್ಟ್ ಬರ್ಬೇಕ್ರಿ. ನೋಡ್ರಿ, ಹಸಿರು ಸ್ಮೆಲ್ ಇದಾಗ್ತಿದೆ, ರೋಸ್ಟ್ ಆಗ್ತಿದೆ ನೋಡ್ರಿ. ಒಂದು ಕಪ್ಪಷ್ಟು ಕ್ಯಾರೆಟ್ ಹಾಕ್ತಿದ್ದೀನಿ, ಬೀನ್ಸು, ಒಂದು ಪಲಾವ್ ಎಲೆ, 2 ಲವಂಗ ನೋಡ್ರಿ, 1 ಏಲಕ್ಕಿ.
ಇದು ಚೆನ್ನಾಗಿ ಇದು ಬೇಯ್ಬೇಕ್ರಿ. ಕ್ಯಾರೆಟ್, ನಿಮ್ಮ ಹತ್ರ ತರಕಾರಿ ಯಾವ್ದು ಇರುತ್ತೆ ಅದು ಹಾಕಿ ಮಾಡ್ಬೋದು ರೀ. ನನ್ನ ಹತ್ರ ಬೀನ್ಸು ಕ್ಯಾರೆಟ್ ಇತ್ತು, ಹಂಗಾಗಿ ಮಾಡ್ತಾಯಿದ್ದೀನಿ ರೀ. ಟೊಮೊಟೊ ಹಾಕ್ತೀನಿ ರೀ. ಟೊಮೊಟೊ ಮೆತ್ತಗಾಗಬೇಕು. ಹುಳಿ ಟೊಮೊಟೊ ರೀ. ನಿಮ್ಮ ಹತ್ರ ಸಿಹಿ ಟೊಮೊಟೊ ಇದ್ದರೆ ಹಾಕ್ಬೋದು ರೀ. ಇದೆಲ್ಲ ಚೆನ್ನಾಗಿ ಬೇಯ್ಬೇಕ್ರಿ. ಒಂದು ಹಸಿಮೆಣ್ಸಿನ್ಕಾಯಿ, ಒಂದು ಒಣಮೆಣ್ಸಿನ್ಕಾಯಿ, ಅರ್ಧ ಚಮಚ ಬೆಳ್ಳುಳ್ಳಿ ಹಸಿ ಶುಂಠಿ ಪೇಸ್ಟು, ದಿಢೀರಾಗಿ ಮಾಡ್ಕೊಬೋದ್ರಿ ಮಸಾಲ ರೈಸು. 10 ನಿಮಿಷ ಒಳಗೆ ಮಾಡ್ಕೊಬೋದ್ರಿ. ಇದಕ್ಕೆ ಮೊಸರು ಬಜ್ಜಿ, ಕಾಯಿ ಚಟ್ನಿ, ಶೇಂಗಾ ಚಟ್ನಿ ಯಾವ್ದು ಇರುತ್ತೆ ಅದು ಚೆನ್ನಾಗಿರುತ್ತೆ ರೀ. ನೋಡ್ರಿ, ಉಪ್ಪು ಹಾಕ್ತಿದ್ದೀನಿ. ಉಪ್ಪು ಹಾಕಿದ್ರೆ ಸ್ವಲ್ಪ ಬೇಗ ಬೇಯುತ್ತಂದು. ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ ರೀ, ಚೂರು ಅರಿಶಿನ ಪುಡಿ. ಅದೇ ಖಾರ ಪುಡಿ ಕುಡ್ಸಿದ್ದೀನಲ್ರಿ, ನೆಕ್ಸ್ಟ್ ವೀಡಿಯೋದಲ್ಲೂ ಇದೆ ರೀ ಖಾರ ಪುಡಿ ಕುಡ್ಸಿರೋದು ಎಲ್ಲಿ ಏನಂದು, ಹೋದ ವರ್ಷ ಮಾಡಿರೋದು ವಿಡಿಯೋ ನೋಡಿರಿ. ಖಾರ ಪುಡಿ. ನೋಡಿರಿ, ತರಕಾರಿ ಯಾವ್ಯಾವ್ದು ಇರುತ್ತೆ ಅದೆಲ್ಲ ಹಾಕಿ ಮಾಡ್ಬೋದು ರೀ. ಅನ್ನ, ಜೀರಾ ರೈಸ್ ಯಾವ್ದಿರುತ್ತೆ ಆ ರೈಸಲ್ಲಿ ಮಾಡ್ಕೊಬೋದು ರೀ. ನಿಮ್ಗೆ ಉದುರು ಬೇಕಂದ್ರೆ ಉದುರು ಮಾಡ್ಕೊಬೋದು ರೀ. ನಾವು ಮೆತ್ತಗೆ ಮಾಡ್ಕೊಂಡಿದ್ದೀವಿ ರೀ, ಉದುರು ಬೇಡ ಅಂದು. ಇದಕ್ಕೆ ಗರಂ ಮಸಾಲ, ಮೆಣಸು ಪೌಡ್ರು, ಜೀರಿಗೆ ಪೌಡ್ರು ಏನು ಹಾಕಿಲ್ಲ ರೀ, ಹಾಗೆ ಮಾಡ್ತಿದ್ದೀನಿ. ದಿಢೀರಾಗಿ ಮಾಡ್ತಾಯಿದ್ದೀನಿ. ಮಸಾಲ ರೈಸ್ ಸಿಂಪಲ್ಲು, 10 ನಿಮಿಷ ಒಳಗೆ ಮಾಡ್ಕೊಬೋದು ರೀ. ಇನ್ನು ಸ್ಕೂಲ್ ಸ್ಟಾರ್ಟ್ ಅಲ್ರಿ, ಮಂಡೆಯಿಂದ ಸ್ಕೂಲ್ಗಳು ಓಪನ್ನು. ಕೆಲವೊಂದು ಕೆಲವೊಂದು ಸ್ಕೂಲ್ ಓಪನ್ ಇಲ್ಲ. ನಮ್ಮ ಇಬ್ಬರು ಸಿಸ್ಟ್ರ್ ಮಕ್ಕಳದು ಸ್ಕೂಲ್ ಓಪನ್ ಮಂಡೆಯಿಂದ. ಎಲ್ಲ ರೈಸ್ ರೆಡಿಯಾಗಿದೆ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ರೀ. ನೋಡಿರಿ, ಮಸಾಲ ರೈಸ್ ರೆಡಿಯಾಗಿದೆ. ಮಸಾಲ ರೈಸ್ ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿರಿ. ಮಧ್ಯ ಕರ್ನಾಟಕ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಶೇರ್ ಮಾಡಿ. ನಮ್ಮ ಚಾನಲಿನ ನೀವು ನಾವು ಏನಾದರೂ ಮಾತಾಡಿದರೆ ನೀವು ನಮ್ಮ ಕಮೆಂಟ್ ಬಾಕ್ಸ್ ನೀವು ತಿಳಿಸಿ. ನಿಮ್ಮ ರೆಸಿಪಿ ಯಾವ ಇದ್ರೂ ತಿಳಿಸಿ, ನಾವು ಆ ರೆಸಿಪಿ ಮಾಡಿ ವಿಡಿಯೋದಲ್ಲಿ ಇದು ಮಾಡ್ತೀವಿ. ಪ್ಲೀಸ್ ಲೈಕ್ ಮಾಡಿ.